ನಾಗಮಂಗಲ ಗಣೇಶೋತ್ಸವಕ್ಕೆ ಹಲ್ಲೆ ಮಾಡಿದವರ ಮೇಲೆ ಕಠಿಣ ಕ್ರಮಕ್ಕೆ ಒತ್ತಾಯ. ಹಿಂದೂ ಜನ ಜಾಗೃತ ಸಮಿತಿ ಒತ್ತಾಯ. ಗಣೇಶೋತ್ಸವದ ವೇಳೆ ಕಲ್ಲು ತೂರಾಟದ ಜೊತೆಗೆ ಪೆಟ್ರೋಲ್ ಬಾಂಬ್ ಎಸೆದು ಭಯೋತ್ಪಾದಕ ಕೃತ್ಯ ಮಾಡಲಾಗಿರುವಂತದ್ದು. ಇದೇ ರೀತಿ ಶಿವಮೊಗ್ಗ, ಕೋಲಾರದಲ್ಲಿ ಕಳೆದ ವರ್ಷ ಗಣೇಶೋತ್ಸವದ ವೇಳೆ ಕಲ್ಲು ತೂರಾಟ ಮಾಡಲಾಗಿತ್ತು. ಈ ವರ್ಷವೂ ಕೂಡ ಹಲವು ಕಡೆ ಕಲ್ಲು ತೂರಾಟ ನಡೆದಿರೋ ಘಟನೆಗಳು ಬೆಳಕಿಗೆ ಬರ್ತಾ ಇದೆ. ಇದು ಸಮಾಜದಲ್ಲಿ ಕೋಮು ಸೌಹಾರ್ದ ಕದಡುವ ಕೆಲಸವಾಗ್ತಾ ಇದೆ. ಈ ವಿಚಾರವನ್ನ ಪೊಲೀಸ್ ಇಲಾಖೆ ಗಂಭೀರವಾಗಿ ತೆಗೆದುಕೊಂಡು ಇಂತಹ ಪ್ರಕರಣಗಳ ಹಿಂದೆ ಇರುವಂತವರಿಗೆ ಸೂಕ್ತವಾದ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಹಿಂದೂ ಜನ ಜಾಗೃತಿ ಸಮಿತಿ ಒತ್ತಾಯ ಮಾಡಿದೆ. ಇನ್ನು ಸಾಕಷ್ಟು ಗಣೇಶ ಉತ್ಸವಗಳು ಬಾಕಿ ಇದ್ದು, ಮುಂಬರುವ ಗಣೇಶೋತ್ಸವ ಸಂದರ್ಭದಲ್ಲಿ ಹಿಂದೂಗಳಿಗೆ ಸೂಕ್ತ ಭದ್ರತೆ ಕೊಡುವಂತೆ ಮನವಿ. ಹಿಂದೂ ಜನ ಜಾಗೃತಿ ಸಮಿತಿ ಬೆಂಗಳೂರು ಸಮನ್ವಯಕ ಶರತ್ ಕುಮಾರ್ ಅವರು ಮನವಿ ಮಾಡಿದ್ದಾರೆ.
ಮಂಡ್ಯದ ನಾಗಮಂಗಲದಲ್ಲಿ ಗಣೇಶೋತ್ಸವ ಮೆರವಣಿಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಆ ಶಾಂತಿಯುತ ಮೆರವಣಿಗೆಯ ಮೇಲೆ ಅನ್ಯಕೋಮಿಯ ಮತಾಂಧರು ಕಲ್ಲು ತೂರಾಟವನ್ನು ಮಾಡುವುದರ ಜೊತೆಗೆ ಪೆಟ್ರೋಲ್ ಬಾಂಬ್ ಎಸೆಯುವುದರ ಮೂಲಕ ಒಂದು ಭಯೋತ್ಪಾದನಾ ಕೃತ್ಯವನ್ನು ಮಾಡಿರುವಂತದ್ದನ್ನ ಹಿಂದೂ ಜನಜಾಗೃತಿ ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ಇದೇ ರೀತಿ ಕಳೆದ ವರ್ಷ ಸಹ ಕೋಲಾರದಲ್ಲಿರ್ಬೋದು, ಶಿವಮೊಗ್ಗದಲ್ಲಿರ್ಬೋದು ಗಣೇಶೋತ್ಸವ ಮೆರವಣಿಗೆ ಮೇಲೆ ಕಲ್ಲು ತೂರಾಟವನ್ನು ಮಾಡಿರುವಂತದ್ದು. ಅದಲ್ಲದೆ ಈ ವರ್ಷವೂ ಸಹ ಅನೇಕ ಕಡೆಗಳಲ್ಲಿ ಕಲ್ಲು ತೂರಾಟ ಮಾಡುವಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಇದರಲ್ಲಿ ಸಮಾಜದಲ್ಲಿ ಕೋಮು ಸೌಹಾರ್ದವನ್ನ ಕದಡುವಂತಹ ಪ್ರಯತ್ನಗಳು ಇವತ್ತು ಮತಾಂಧ ಶಕ್ತಿಗಳು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸರ್ಕಾರ ಈ ಒಂದು ಪ್ರಕರಣವನ್ನ ಗಂಭೀರತೆಯಿಂದ ತೆಗೆದುಕೊಂಡು ಇದರ ಹಿಂದೆ ಯಾರೆಲ್ಲ ಕೈವಾಡ ಕೈವಾಡ ಇದೆ, ಅದಲ್ಲದೆ ಯಾರೆಲ್ಲ ಈ ಒಂದು ಪ್ರಕರಣದ ಹಿಂದೆ ರೂವಾರಿಗಳಿದ್ದಾರೆ ಅವರಿಗೆ ಸೂಕ್ತ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು. ಇದಕ್ಕೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ವಿಶೇಷ ತನಿಖಾ ದಳವನ್ನ ನಿರ್ಮಾಣ ಮಾಡಿ ಇವರಿಗೆ ಸೂಕ್ತ ಕಾನೂನಿನಲ್ಲಿ ಶಿಕ್ಷೆಯನ್ನ ಒದಗಿಸಬೇಕು ಅಂತ ಹೇಳಿ ಹಿಂದೂ ಜನಜಾಗೃತಿ ಸಮಿತಿ ಇವತ್ತು ವಿನಂತಿಯನ್ನ ಮಾಡ್ತದೆ. ಅದಲ್ಲದೆ ಇವತ್ತು ಹಿಂದೂಗಳ ಮೇಲೆ ಭಯೋ ಈ ರೀತಿಯ ಭಯೋತ್ಪಾದನಾ ಚಟುವಟಿಕೆಗಳು ನಡೀತಾ ಇರುವಂತದ್ದು ಮುಂಬರುವಂತಹ ಗಣೇಶೋತ್ಸವ ಮೆರವಣಿಗೆ ಮೇಲೆ ಸಹ ಇವತ್ತು ಯೋಗ್ಯ ರೀತಿಯಲ್ಲಿ ಒಂದು ಸೌಹಾರ್ದ ರೀತಿಯಲ್ಲಿ ಹೋಗ್ಲಿಕ್ಕೆ ಅಡಚಣೆ ಆಗ್ಬೋದು, ಶಾಂತಿಯುತ ರೀತಿಯಲ್ಲಿ ಮೆರವಣಿಗೆ ಹೋಗ್ಲಿಕ್ಕೆ ಅಡಚಣೆ ಆಗ್ಬೋದು. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಮುಂಬರುವ ಗಣೇಶೋತ್ಸವ ಮೆರವಣಿಗೆಗಳ ಸಂದರ್ಭದಲ್ಲಿ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು, ಅವರಿಗೆ ಯೋಗ್ಯ ಸುರಕ್ಷತೆಯನ್ನು ಒದಗಿಸಬೇಕು. ಅದಲ್ಲದೆ ಮುಂಬರುವಂತಹ ನವರಾತ್ರಿ ಉತ್ಸವದ ಸಂದರ್ಭದಲ್ಲಿ ಸಹ ಯೋಗ್ಯ ಭದ್ರತೆ ಸುರಕ್ಷತೆಯನ್ನ ನೀಡಬೇಕು ಅಂತ ಹೇಳಿ ಈ ಸಮಯದಲ್ಲಿ ಒತ್ತಾಯವನ್ನ ಮಾಡ್ತೇವೆ. ನಮಸ್ಕಾರ. ಶರತ್ ಕುಮಾರ್, ಹಿಂದೂ ಜನಜಾಗೃತಿ ಸಮಿತಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.